ನನ್ನೆಲ್ಲ ಯೂಟ್ಯೂಬ್ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ದೇಶ ಕಂಡ ಅಪ್ರತಿಮ ಒಬ್ಬ ಪಾಂಡಿತ್ಯವನ್ನ ಹೊಂದಿದಂಥ ಮಹಾನ್ ದಾರ್ಶನಿಕ, ಗುರು, ತತ್ವಜ್ಞಾನಿ ಮತ್ತು ರಾಷ್ಟ್ರ ನಾಯಕರಾದಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜೀವನ ಮತ್ತು ಸಾಧನೆಯ ಕುರಿತು ಒಂದಿಷ್ಟು ಮಹತ್ವಪೂರ್ಣವಾದಂಥ ಮಾಹಿತಿಯನ್ನ ತಿಳಿದುಕೊಳ್ಳೋಣ. Let's look at the topic then. Doctor Sarvepalli Radhakrishnan ಅವರು ಒಬ್ಬ ಮಹಾನ್ ದಾರ್ಶನಿಕರಾಗಿದ್ದರು, ಒಬ್ಬ ಶ್ರೇಷ್ಠ ಗುರುವಾಗಿದ್ರು ಮತ್ತು ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಕೂಡ ಆಗಿದ್ರು. ಜೊತೆಗೆ ಒಂದು ರಾಷ್ಟ್ರವನ್ನ ನಿರ್ಮಿಸ್ತಕ್ಕಂಥ ಮಹಾನ್ ನಾಯಕರು ಕೂಡ ಆಗಿದ್ರು ಅಂತ ನಾವು ಹೇಳ್ಬೋದು. ಅಂಥವರ ಕುರಿತು ಇವತ್ತು ಒಂದು ಮಹತ್ವಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. Let's look at this. ಇಂದು ನಾನು ನಮ್ಮ ದೇಶದ ಮಹಾನ್ ದಾರ್ಶನಿಕ, ಪ್ರಖ್ಯಾತ ಶಿಕ್ಷಕ ಮತ್ತು ರಾಷ್ಟ್ರದ ಎರಡನೇ ರಾಷ್ಟ್ರಪತಿಯಾಗಿದ್ದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಬಗ್ಗೆ ಮಾತನಾಡಲು ನನಗೆ ಬಹಳ ಹೆಮ್ಮೆ ಮತ್ತು ಗೌರವ ಅನಿಸುತ್ತೆ. ಯಾಕೆಂತಂದ್ರೆ ಅವರೊಬ್ಬ ಕೇವಲ ದಾರ್ಶನಿಕ ಮತ್ತು ತತ್ವಶಾಸ್ತ್ರಜ್ಞ ಮಾತ್ರವಲ್ಲ, ಒಬ್ಬ ಶ್ರೇಷ್ಠ ಗುರು, ಒಬ್ಬ ರಾಜತಾಂತ್ರಿಕ ಮತ್ತು ಮಾನವತೆಯ ಸೇತುವೆಯಾಗಿಯೂ ಗುರುತಿಸಿಕೊಂಡಿದ್ರು. ಅವರ ಶ್ರೇಷ್ಠತೆಗಳು ಮತ್ತು ಸಾಧನೆಗಳನ್ನ ಸವಿವರವಾಗಿ ತಿಳಿಯುವ ಒಂದು ಸಮಯ ಇದು. ಹಾಗಿದ್ರೆ ಅವರ ಪ್ರಾರಂಭಿಕ ಜೀವನ ಮತ್ತು ಶಿಕ್ಷಣದ ಕುರಿತು ಒಂದಿಷ್ಟು ಮಹತ್ವಪೂರ್ಣ ಮಾಹಿತಿಯನ್ನು ನೋಡೋದಾದ್ರೆ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಸೆಪ್ಟೆಂಬರ್ ಐದು ಸಾವಿರದ ಎಂಟುನೂರ ಎಂಬತ್ತೆಂಟರಂದು ಆಂಧ್ರ ಪ್ರದೇಶದ ತಿರುತ್ತನೆಯಲ್ಲಿ ಜನಿಸಿದ್ರು ಅಂತ ಹೇಳ್ಬೋದು. ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಅವರು ತಮ್ಮ ಬಾಲ್ಯದ ದಿನಗಳಲ್ಲೇ ಅಧ್ಯಯನ ಮತ್ತು ಜ್ಞಾನಕ್ಕಾಗಿ ಅಪಾರ ಆಸಕ್ತಿ ತೋರಿದರು. ಅವರ ತಂದೆ ಸರ್ವಪಲ್ಲಿ ವೀರಸ್ವಾಮಿ ಮತ್ತು ತಾಯಿ ಸೀತಮ್ಮ ಜ್ಞಾನಕ್ಕೆ ಹೆಚ್ಚಿನ ಆದ್ಯತೆ ನೀಡಿದವರು. ಜೊತೆಗೆ ಇಲ್ಲಿ ತಂದೆ ವೀರಸ್ವಾಮಿ ಮತ್ತು ಸೀತಮ್ಮನವರು ಒಂದು ಆ ಆಧ್ಯಾತ್ಮಿಕತೆಯನ್ನ, ಧಾರ್ಮಿಕತೆಯನ್ನ ತಮ್ಮ ಜೀವನದಲ್ಲಿ ರೂಢಿಸಿಕೊಂಡವರಾಗಿದ್ರು. ಹಾಗಾದ್ರೆ ಆ ಒಂದು ಧಾರ್ಮಿಕ ಮನೋಭಾವನೆ, ಭಕ್ತಿ, ಶ್ರದ್ಧೆ ಅವರಲ್ಲಿ ಬಹಳ ಆಳವಾಗಿ ಬೇರೂರಿದ್ವು ಅಂತ ಹೇಳ್ಬೋದು. ಆ ಸಮಯದಲ್ಲಿದ್ದಕ್ಕಂಥ ಸವಾಲುಗಳ ನಡುವೆಯೂ ಕೂಡ ರಾಧಾಕೃಷ್ಣನ್ ಅವರ ತಂದೆ ಅವರ ಅಧ್ಯಯನವನ್ನು ಮುಂದುವರಿಸಲು ಸಹಕರಿಸಿದರು. ಜೊತೆಗೆ ಡಾಕ್ಟರ್ ರಾಧಾಕೃಷ್ಣನ್ ಅವರು ಪ್ರಾಥಮಿಕ ಶಿಕ್ಷಣ ತಿರುತ್ತನಿಯಲ್ಲಿ ಪ್ರಾರಂಭವಾಗುತ್ತೆ ಮತ್ತು ನಂತರ ಅವರು ವೆಲ್ಲೂರ್ ಮತ್ತು ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ತಮ್ಮ ಉನ್ನತ ಶಿಕ್ಷಣ ಪಡೆದರು. ಅವರ ಒಂದು ಎಂ ಎ ಪದವಿ ಪರೀಕ್ಷೆಗೆ ಬರೆದ The Ethics of Vedanta and Its Metaphysical Presuppositions ಅನ್ನುವಂಥ ಒಂದು ಪ್ರಬಂಧ ಪಾಶ್ಚಾತ್ಯ ತತ್ವಶಾಸ್ತ್ರದ ಮೇಲೆ ತಮ್ಮ ಅಪಾರ ಬುದ್ಧಿಮತ್ತೆಯನ್ನು ಪ್ರದರ್ಶಿಸಿತು ಅಂತ ಹೇಳ್ಬೋದು. ಇದು ಅವರ ಮುಂದೆ ದಾರ್ಶನಿಕ ಜೀವನದ ಒಂದು ನಾಂದಿಯಾಗಿತ್ತು ಅಂತ ಹೇಳ್ಬೋದು. ಜೊತೆಗೆ ಅವರ ನವೀನ ಶೈಕ್ಷಣಿಕ ಸಾಧನೆಗಳಿಗೆ ಕೂಡ ದಾರಿಯನ್ನ ತೆರೆಯಿತು ಅಂತ ಹೇಳ್ಬೋದು.
ಇನ್ನು ಶೈಕ್ಷಣಿಕ ಜೀವನ ಮತ್ತು ದಾರ್ಶನಿಕ ಸಾಧನೆಗಳನ್ನ ಕುರಿತು ನೋಡೋದಾದ್ರೆ, ಡಾಕ್ಟರ್ ರಾಧಾಕೃಷ್ಣನ್ ಅವರು ಅವರ ಶಿಕ್ಷಕರಾಗಿ ತಮ್ಮ ಒಂದು ಅಧ್ಯಯನವನ್ನ, ತಮ್ಮ ಒಂದು ವೃತ್ತಿಯನ್ನು ಆರಂಭಿಸ್ತಾರೆ. ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ಪ್ರಾರಂಭವಾಗುತ್ತೆ. ನಂತರ ಅವರು ಮೈಸೂರು ವಿಶ್ವವಿದ್ಯಾಲಯ ಮತ್ತು ಕಾಶಿ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ಒಂದು ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿದರು. ಅವರ ಉಪನ್ಯಾಸಗಳು ಮತ್ತು ಲೇಖನಗಳು ಅವರಿಗೆ ವಿಶ್ವದ ಗಮನವನ್ನ ಸೆಳೆದವು ಅಂತ ಹೇಳ್ಬೋದು. ಅವರು ಎರಡು ಪ್ರಮುಖ ಕೃತಿಗಳನ್ನ ಬರೆದ್ರು. ಇಂಡಿಯನ್ ಫಿಲಾಸಫಿ, ಇದು ಒಂದು ಎರಡು ಸಂಪುಟದಲ್ಲಿ ಹೊರಗೆ ಬಂದಂತ ಒಂದು ಪುಸ್ತಕ. ಜೊತೆಗೆ the philosophy of the Upanishads ಮತ್ತು ಭಗವದ್ಗೀತೆ ಅನ್ನುವಂಥ ಒಂದು ತತ್ವಶಾಸ್ತ್ರದಲ್ಲಿ ಮಹತ್ವದ ಕೃತಿಗಳಾಗಿವೆ ಅಂತ ಹೇಳ್ಬೋದು. ಜೊತೆಗೆ ಅವರು ಭಾರತೀಯ ತತ್ವಶಾಸ್ತ್ರದ ಪ್ರಾಚೀನ ಜ್ಞಾನವನ್ನ ಪಾಶ್ಚಾತ್ಯ ಲೋಕಕ್ಕೆ ಪರಿಚಯಿಸುವಲ್ಲಿ ಮತ್ತು ಪಾಶ್ಚಾತ್ಯ ಮತ್ತು ಪೂರ್ವ ದಾರ್ಶನಿಕ ಚಿಂತನೆಗಳ ನಡುವಿನ ಸೇತುವೆಯನ್ನು ಕಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. An Idealist View of Life ಎಂಬ ಅವರ ಒಂದು ಕೃತಿ ಪೂರ್ವ ಮತ್ತು ಪಾಶ್ಚಾತ್ಯ ತತ್ವದ ಏಕೀಕರಣದ ದಾರಿಯಲ್ಲಿ ಮಹತ್ವದ ಅನುಬಂಧವಾಗಿದೆ ಅಂತ ನಾವು ಹೇಳ್ಬೋದು. ಅವರ ತತ್ವಶಾಸ್ತ್ರವು ಅದ್ವೈತ ವೇದಾಂತದ ಸುತ್ತ ತಿರುಗುತ್ತಿತ್ತು. ಇದು ಎಲ್ಲಾ ಸೃಷ್ಟಿಯ ಏಕತ್ವ ಮತ್ತು ಒಂದೇ ನಿರಂತರತೆಯ ಒಂದು ಧಾರೆಯ ಬಗ್ಗೆ ತತ್ವ ಪಾಠವನ್ನ ನೀಡುತ್ತದೆ. ಇನ್ನು ಅವರ ಶಿಕ್ಷಕರಾಗಿ ಅವರ ಪಾತ್ರ ಏನು? ಒಬ್ಬ ಮಹಾನ್ ಶಿಕ್ಷಕರಾದಂಥ ಡಾಕ್ಟರ್ ರಾಧಾಕೃಷ್ಣನ್ ಅವರ ಶಿಕ್ಷಣದ ಕುರಿತು ನಾವು ಹೇಳೋದಾದ್ರೆ, ಆ ಶಿಕ್ಷಣ ಕ್ಷೇತ್ರದಲ್ಲಿ ಜಾಗೃತಿ, ಅವರ ಒಂದು ತಿಳುವಳಿಕೆ ಅಪ್ರತಿಮವಾಗಿತ್ತು ಅಂತ ಹೇಳ್ಬೋದು. ಅವರು ಕೇವಲ ಬೋಧಕರೆಂದು ಮಾತ್ರವಲ್ಲ, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿ, ಪ್ರೇರಕರಾಗಿ ಅಂತ ಒಂದು ವ್ಯಕ್ತಿತ್ವವನ್ನ ಹೊಂದಿದವರಾಗಿದ್ದರು ಮತ್ತು ಆ ವ್ಯಕ್ತಿತ್ವದೊಂದಿಗೆ ಅವರು ಗುರುತಿಸಿಕೊಂಡಿದ್ದರು ಅಂತ ನಾವು ಹೇಳ್ಬೋದು. ಅವರ ಉಪನ್ಯಾಸಗಳು ಮತ್ತು ಚಿಂತನೆಗಳು ಜನಪ್ರಿಯವಾಗಿದ್ದು, ಅವರು ಸಂಕ್ಷಿಪ್ತ ಮತ್ತು ಸ್ಪಷ್ಟವಾಗಿ ದಾರ್ಶನಿಕ ವಿಚಾರಣೆಗಳನ್ನು ವಿವರಿಸುತ್ತಿದ್ದರು. ಅವರು ನಿಜವಾದ ಶಿಕ್ಷಕರು ನಮ್ಮನ್ನೆಲ್ಲ ಸ್ವತಂತ್ರವಾಗಿ ಯೋಚಿಸಲು ಸಹಾಯ ಮಾಡುವವರು ಎಂದು ನಂಬಿದ್ದರು ಹಾಗೂ ಕೂಡ ಅದೇ ತರನಾಗಿ ಅವರು ತಮ್ಮ ಒಂದು ವೃತ್ತಿ ಜೀವನದಲ್ಲಿ ನಡೆದುಕೊಂಡಿದ್ದರು ಅಂತ ನಾವು ಹೇಳ್ಬೋದು. ಜೊತೆಗೆ ಅವರು ವಿದ್ಯಾರ್ಥಿಗಳಿಗೆ ಅವರ ಆದರ್ಶಗಳು ಮತ್ತು ಶಿಕ್ಷಣ ಪದ್ಧತಿಗಳ ಕುರಿತು ನೀಡಿದಂಥ ಒಂದು ಜ್ಞಾನ ಶಾಶ್ವತ ಒಂದು ಪ್ರೇರಣೆಯಾಗಿದೆ ಅಂತ ನಾವು ಹೇಳ್ಬೋದು. ಇನ್ನು ಅವರ ಜನ್ಮದಿನವಾದ ಸೆಪ್ಟೆಂಬರ್ ಐದನ್ನು ದೇಶಾದ್ಯಂತ ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಲಾಗುತ್ತದೆ. ಅವರು ತಮ್ಮ ಜನ್ಮದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸುವಂತೆ ಕೇಳಿದಾಗ, ನನ್ನ ಜನ್ಮದಿನವನ್ನು ಶಿಕ್ಷಕರ ದಿನವೆಂದು ಆಚರಿಸುವುದು ನನ್ನ ಅತ್ಯಂತ ಗೌರವದ ವಿಷಯ ಅಂತ ಹೇಳಿದರು. ಓಕೆ, ಜೊತೆಗೆ ಇದು ಅವರ ಒಂದು ಸೊಗಸಾದ ಸರಳತೆಯೊಂದಿಗೆ ಅವರ ಉಪನ್ಯಾಸ ವಿಷಯಗಳ ಮೂಲಕ ಪ್ರೀತಿಯ ಶಿಕ್ಷಕರಾಗಿ ಮಾರ್ಪಟ್ಟಂತೆ ಧ್ವನಿಸುತ್ತದೆ ಅಂತ ಹೇಳ್ಬೋದು.
ಇನ್ನು ಅವರ ರಾಜಕೀಯ ಜೀವನ ಮತ್ತು ದೇಶ ಸೇವೆಗೆ ಅವರ ಕೊಡುಗೆ ಏನು ಅಂತ ನೋಡೋದಾದ್ರೆ, ರಾಧಾಕೃಷ್ಣನ್ ಅವರು ಕೇವಲ ಶಿಕ್ಷಕರಲ್ಲ, ಅವರು ಭಾರತದ ಸ್ವತಂತ್ರ ನಂತರ ದೇಶದ ರಾಜತಾಂತ್ರಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅವರು ಸೋವಿಯತ್ ಯೂನಿಯನ್ನಲ್ಲಿನ ಭಾರತ ರಾಯಭಾರಿಯಾಗಿ ನೇಮಕಗೊಂಡರು. ಅಲ್ಲಿ ಅವರ ಒಂದು ರಾಜತಾಂತ್ರಿಕ ಸಾಮರ್ಥ್ಯವನ್ನು ಪರೀಕ್ಷಿಸಲಾಯಿತು. ಈ ಸಮಯದಲ್ಲಿ ಜಾಗತಿಕ ರಾಜಕೀಯದಲ್ಲಿ ಸವಾಲುಗಳು ಇದ್ದಾಗ ಅವರು ಭಾರತ ಮತ್ತು ಸೋವಿಯತ್ ಯೂನಿಯನ್ ನಡುವೆ ಉತ್ತಮ ಸಂಬಂಧವನ್ನು ನಿರ್ಮಿಸಲು ಯಶಸ್ವಿಯಾದರು ಅಂತ ಹೇಳ್ಬೋದು. ಇದು ಅವರ ಒಂದು ಪಾಂಡಿತ್ಯಕ್ಕೆ ಹಿಡಿದಂತ ಒಂದು ಕನ್ನಡಿ ಅಂತ ನಾವು ಹೇಳ್ಬೋದು. ಜೊತೆಗೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅವರು ಭಾರತದ ಮೊದಲ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವರು ಭಾರತದ ಎರಡನೇ ರಾಷ್ಟ್ರಪತಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದರು. ನಂತರ ರಾಷ್ಟ್ರಪತಿಯಾಗಿ ಡಾಕ್ಟರ್ ರಾಧಾಕೃಷ್ಣನ್ ಅವರು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಉನ್ನತ ಮೌಲ್ಯಗಳನ್ನು ಕಾಪಾಡಿ ನೈತಿಕತೆ ಮತ್ತು ಬುದ್ಧಿವಂತಿಕೆಯೊಂದಿಗೆ ದೇಶವನ್ನು ಮುನ್ನಡೆಸಿದರು. ಅವರ ಒಂದು ಆಡಳಿತಾವಧಿಯಲ್ಲಿ ಶಿಕ್ಷಣ, ಧರ್ಮ ಮತ್ತು ಜ್ಞಾನಕ್ಕೆ ಬಹಳ ಒತ್ತನ್ನ ನೀಡಲಾಗಿತ್ತು ಅಂತ. ಜೊತೆಗೆ ಶಿಕ್ಷಣದ ಮೇಲೆ ಅವರ ಒಂದು ಪ್ರಭಾವ ಮತ್ತು ಪರಂಪರೆ ಯಾವ ರೀತಿ ಇತ್ತು ಅನ್ನೋದನ್ನ ನೋಡೋದಾದ್ರೆ, ಡಾಕ್ಟರ್ ರಾಧಾಕೃಷ್ಣನ್ ಅವರ ಒಂದು ಪರಂಪರೆ ಶಿಕ್ಷಣ ಕ್ಷೇತ್ರವನ್ನು ಮೀರಿ ಇಂದಿಗೂ ನಮ್ಮೆಲ್ಲರ ಮೇಲೆ ಪರಿಣಾಮ ಬೀರುತ್ತಿದೆ. ಅವರು ಎಂದಿಗೂ ಶಿಕ್ಷಣವನ್ನು ಕೇವಲ ಜ್ಞಾನಕ್ಕಿಂತ ಹೆಚ್ಚಾಗಿ ಉತ್ತಮ ಗುಣಗಳನ್ನು ರೂಪಿಸುವುದಕ್ಕಾಗಿ ಬೋಧಿಸಿದರು. ಅವರ ಪ್ರಕಾರ ಶಿಕ್ಷಣವು ಮಾನವೀಯತೆ, ನೈತಿಕತೆ ಮತ್ತು ಜ್ಞಾನಕ್ಕೆ ಸಾಕ್ಷಿಯಾಗಬೇಕು ಎಂದು ಸಾರಿ ಸಾರಿ ತಮ್ಮ ಒಂದು ಉಪನ್ಯಾಸನದಲ್ಲಿ ಹೇಳ್ತಾ ಇದ್ರು ಅಂತ. ಮತ್ತು ಅವರು ಭಾರತದ ಶೈಕ್ಷಣಿಕ ಪರಿಕಲ್ಪನೆಗಳನ್ನು ಪುನರುತ್ಥಾನ ಮಾಡಲು ನಂಬಿಕೆಯಿಂದ ಶ್ರಮಿಸಿದರು. ಭಾರತೀಯ ಸಂಸ್ಕೃತಿಯ ನೆಲೆಯಲ್ಲಿ ಇರುವಂತಹ ಆದರೆ ಜಗತ್ತಿನ ಇನ್ನಿತರ ಸವಾಲುಗಳಿಗೆ ತೆರೆದಿರುವ ಶಿಕ್ಷಣ ವ್ಯವಸ್ಥೆಯನ್ನು ಅವರು ಮನಗಂಡು ಶಿಫಾರಸನ್ನು ಕೂಡ ಮಾಡಿದರು. ಇನ್ನು ಈ ಒಂದು ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಈ ಒಂದು ಅಪ್ರತಿಮ ವ್ಯಕ್ತಿತ್ವಕ್ಕೆ ಸಂದಂಥ ಗೌರವ ಮತ್ತು ಮಾನ್ಯತೆಗಳ ಕುರಿತು ನೋಡೋದಾದ್ರೆ, ಅವರ ಸೇವೆಯನ್ನು ಗೌರವಿಸಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಅವರನ್ನು ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನ ನೀಡಿ ಗೌರವಿಸಲಾಯಿತು. ರಾಧಾಕೃಷ್ಣನ್ ಅವರು ಹಲವು ಬಾರಿ ನೊಬೆಲ್ ಸಾಹಿತ್ಯ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡಿದ್ದು, ಅವರ ತತ್ವಶಾಸ್ತ್ರ ಮತ್ತು ಅವರು ಪಾಶ್ಚಾತ್ಯ ಪ್ರಪಂಚಕ್ಕೆ ನೀಡಿದಂಥ ಪೂರ್ವಜ್ಞಾನದ ಪ್ರಚಾರಕ್ಕಾಗಿ ವಿಶ್ವದ ಗಮನವನ್ನ ಸೆಳೆದಿದ್ದರು. ಇನ್ನು ಒಟ್ಟಿನಲ್ಲಿ ಒಬ್ಬ ಇಂಥ ಒಂದು ಅಪ್ರತಿಮ ಮಹಾನ್ ದಾರ್ಶನಿಕನ ಕುರಿತು ನಾವೊಂದಿಷ್ಟು ಉಪ ಉಪಸಂಹಾರದೊಂದಿಗೆ ಮುಕ್ತಾಯ ಮಾಡೋದಾದ್ರೆ, ನಾವು ಡಾಕ್ಟರ್ ರಾಧಾಕೃಷ್ಣನ್ ಅವರ ಒಂದು ಜೀವನ ಮತ್ತು ಸಾಧನೆಗಳನ್ನು ಪರಿಗಣಿಸಿದರೆ ಅವರು ಒಂದು ಕಾಲದಲ್ಲಿ ದಾರ್ಶನಿಕ, ಗುರು ಮತ್ತು ರಾಷ್ಟ್ರ ನಾಯಕರಾಗಿದ್ದಂಥ ಮಹನೀಯರು ಎಂದು ನಮಗಿಲ್ಲದ ನಮಗೆಲ್ಲರಿಗೂ ಆ ಸಂಶಯವೇ ಇಲ್ಲ. ಜೊತೆಗೆ ಅವರು ಬಿಟ್ಟು ಹೋದಂಥ ಪರಂಪರೆ ಮತ್ತು ಅವರು ಬೋಧಿಸಿದ ಆದರ್ಶಗಳು ನಮ್ಮಲ್ಲಿರಬೇಕಾದ ಚಿಂತನೆ ಮತ್ತು ನೈತಿಕತೆಯನ್ನು ರೂಪಿಸುವಲ್ಲಿ ಸಹಾಯ ಇವತ್ತಿಗೂ ಕೂಡ ಮಾಡ್ತಾ ಇವೆ ಅಂತ ಹೇಳ್ಬೋದು. ಜೊತೆಗೆ ಈ ಶಿಕ್ಷಕರ ದಿನದಂದು ರಾಧಾಕೃಷ್ಣನ್ ಅವರ ಮಾತುಗಳನ್ನು ನೆನೆಸಿಕೊಳ್ಳೋಣ. ಜ್ಞಾನ ಮತ್ತು ವಿಜ್ಞಾನದಿಂದ ಕೂಡಿದ ಜೀವನವೇ ನಿಜವಾದ ಸಂತೋಷ ಮತ್ತು ಆನಂದವನ್ನು ತರಲು ಸಾಧ್ಯ ಎಂದು ಅವರು ಸುಮಾರು ದಶಕಗಳ ಹಿಂದೆನೆ ನಮ್ಮೆಲ್ಲರಿಗೂ ತಿಳಿಯಪಡಿಸಿದ್ರು. ಅವರ ಈ ಮಾತುಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದಂಥ ಕೆಲವೊಂದಿಷ್ಟು ಮಹತ್ವದ ಸಂದೇಶಗಳಾಗಿವೆ ಅಂತ ನಾವು ಹೇಳ್ಬೋದು. ಇದಿಷ್ಟರೊಂದಿಗೆ ಇವತ್ತಿನ ಒಂದಿಷ್ಟು ಅವರ ಜೀವನ ಮತ್ತು ಸಾಧನೆ ಕುರಿತಾದಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚಿಕೊಂಡಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ and share the video with your friends. Till then, take care. Thank you.